ಹಾಯ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಹೊಸ್ದಾಗಿ ಒಂದು ನ್ಯೂ ಕ್ರೋಶ ಡಿಸೈನ್ ತೊಗೊಂಬಂದಿದ್ದೀನಿ. ಇದು ಆರ್ಚ್ ಡಿಸೈನ್ ಎನ್ನೇ, ಆದರೆ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಿಗಿನರ್ಸ್ ಕೂಡ ಈ ಡಿಸೈನ್ನ ಈಸಿಯಾಗಿ ಹಾಕ್ಕೊಬೋದು. ಅಷ್ಟು ಬೇಗನೂ ಮುಗಿಯುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ಅಷ್ಟು ತುಂಬ ಚೆನ್ನಾಗಿದೆ ಈ ಡಿಸೈನು. ಈ ಡಿಸೈನ್ನ ಹೇಗೆ ಹಾಕೋದು ಅಂತ ನೋಡ್ಕೊಳ್ಳೋದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಹೇಗೆ ಹಾಕೋದು ಅಂತ ನೋಡೋಣ. ನಾನಿಲ್ಲಿ ಈ ಡಿಸೈನ್ಗೆ ಆರೆಳೆ ಥ್ರೆಡ್ ತೊಗೊಂಡಿದ್ದೀನಿ. ಆರೆಳೆ ಥ್ರೆಡ್ ತೊಗೊಂಡು ಈಗ ಸ್ಯಾರಿನ ಸೀದಾ ಇಟ್ಕೊಬೇಕು. ನೋಡಿ, ಸ್ಯಾರಿನ ಸೀದಾ ಇಟ್ಕೊಂಡು ಹಿಂಭಾಗಕ್ಕೆ ಹೀಗೆ ನಾಟಿಟ್ಟು ಯಾವಾಗಲೂ ಯೂಸ್ ಮಾಡೋ ಹಂಗೆ ನಾನು ಟೆನ್ ನಂಬರ್ದು ಕ್ರೋಶ ನೀಡಲ್ ತೊಗೊಂಡಿದ್ದೀನಿ. ಇವಾಗ ಸ್ಯಾರಿಗೆ ಹಿಂಭಾಗದಿಂದ ಥ್ರೆಡ್ನ ಮುಂದೆ ತಂದು ಹೀಗೆ ನಾಟ್ ಹಾಕ್ಕೊಬೇಕು. ನಾಟ್ ಹಾಕ್ಕೊಂಡು ಚೈನ್ ಹಾಕ್ಕೊತಾ ಇದ್ದೀನಿ. ಎರಡು, ಮೂರು, ನಾಲ್ಕು, ಐದು, ಐದು ಚೈನ್ ಹಾಕ್ಕೊಂಡು ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ನೋಡಿ ಅಲ್ಲಿಗೆ ಲಾಕ್ ಮಾಡ್ಕೊಬೇಕು. ನಾನು ಆವಾಗಲೇ ಹೇಳ್ದಾಗೆ ಇದು ಬಿಗಿನರ್ಸ್ ಕೂಡ ಹಾಕ್ಕೊಬೋದು, ಈಸಿ ಇದೆ ಡಿಸೈನು. ಮತ್ತು ಇವಾಗ ಮತ್ತೆ ಚೈನ್ ಹಾಕ್ಕೊತಾ ಇದ್ದೀನಿ. ಮೂರು, ನಾಲ್ಕು, ಐದು, ಆರು, ಏಳು. ಫಸ್ಟಿಗೆ ನಾನು ಐದು ಚೈನ್ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಂಡಿದ್ದೆ. ಈಗ ಏಳು ಚೈನ್ ಹಾಕಿ ನೋಡಿ ಹೀಗೆ ಲೂಸಾಗಿ ಲೂಸಾಗಿ ಯು ಶೇಪ್ ಬರೋ ಥರ ಲಾಕ್ ಮಾಡ್ಕೊಬೇಕು. ಐದು ಚೈನು ಎಷ್ಟಕ್ಕೆ ಲಾಕ್ ಮಾಡ್ಕೊಬೋದೋ ಅಷ್ಟಕ್ಕೆ ಇಲ್ಲಿ ನಾನು ಏಳು ಚೈನ ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಯು ಶೇಪಾಗಿ ಬಂದಿದೆ. ಇವಾಗ ಮತ್ತೆ ಚೈನ್ ಹಾಕ್ಕೊಬೇಕು. ಐದು ಚೈನ್ ಹಾಕ್ಕೊತಾ ಇದ್ದೀನಿ. ಎರಡು, ಮೂರು, ನಾಲ್ಕು, ಐದು. ಐದು ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೋಡಿ ಅಲ್ಲಿಗೆ ಲಾಕ್ ಮಾಡ್ಕೊಬೇಕು. ಫಸ್ಟ್ ಸ್ಟೆಪ್ಪು ತುಂಬ ಈಸಿ ಇದೆ. ಐದು ಚೈನ್ ಒಂದ್ಸಲಿ ಐದು ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಬೇಕು. ಮತ್ತು ನೆಕ್ಸ್ಟು ಏಳು ಚೈನ್ ಹಾಕ್ಕೊಂಡು ಯು ಶೇಪಾಗಿ ಲಾಕ್ ಮಾಡ್ಕೊಬೇಕು. ನೋಡಿ, ಏಳು ಚೈನ್ ಹಾಕ್ಕೊಂಡು ಯು ಶೇಪಾಗಿ ಲಾಕ್ ಮಾಡ್ಕೊತಾ ಇದ್ದೀನಿ. ಒಂದು ಸಲ ಐದು ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ನೋಡಿ ಅಲ್ಲಿಗೆ ಐದು ಚೈನ್ ಎಲ್ಲಿಗೆ ಬರುತ್ತೋ ನೋಡಿ ಅಲ್ಲಿಗೆ ಲಾಕ್ ಮಾಡ್ಕೊಬೇಕು. ಮತ್ತು ಏಳು ಚೈನ್ ಹಾಕ್ಕೊಂಡು ಹೀಗೆ ಲೂಸಾಗಿ ಯು ಶೇಪಾಗಿ ಲಾಕ್ ಮಾಡ್ಕೊಬೇಕು. ನೋಡಿ, ಮತ್ತೆ ಐದು ಚೈನು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕು.
ಇದೇ ರೀತಿ ಈ ಡಿಸೈನ್ನ ಫಸ್ಟ್ ಸ್ಟೆಪ್ಪು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ನಾನಿಲ್ಲಿ ಫಸ್ಟ್ ಸ್ಟೆಪ್ ಕಂಟಿನ್ಯೂ ಮಾಡಿ ಸೆಕೆಂಡ್ ಸ್ಟೆಪ್ ತೋರಿಸ್ಕೊಡ್ತಿದ್ದೀನಿ. ಸೆಕೆಂಡ್ ಸ್ಟೆಪ್ಪು ಅಷ್ಟೇ ತುಂಬ ಈಸಿ. ನೋಡಿ, ಐದು ಚೈನ್ ಗ್ಯಾಪಲ್ಲಿ ಒಂದ್ಸಲಿ ಹೀಗೆ ಲಾಕ್ ಮಾಡಿಕೊಂಡು ಐದು ಚೈನ್ ಗ್ಯಾಪಲ್ಲಿ ಒಂದ್ಸಲಿ ಲಾಕ್ ಮಾಡಾದಮೇಲೆ ನೀಡಲ್ ಮೇಲೆ ಒಂದ್ಸಲಿ ಥ್ರೆಡ್ ತಗೊಂಡು ಈಗ ಏಳು ಚೈನ್ ಗ್ಯಾಪ್ ಇದೆಯಲ್ವ, ಇಲ್ಲಿ ಲೂಸಾಗಿ ನಾವು ಏಳು ಚೈನ್ ಹಾಕಿ ಯು ಶೇಪಲ್ಲಿ ಲಾಕ್ ಮಾಡ್ಕೊಂಡಿದ್ನಲ್ಲ, ಅದರೊಳಗಡೆಯಿಂದ ಆ ಚೈನ್ ಒಳಗಡೆಯಿಂದ ಒಂದ್ಸಲಿ ಥ್ರೆಡ್ ತೊಗೊಂಬಂದು ಮತ್ತು ಎರಡು ಚೈನ್ಗೊಂದ್ಸಲಿ ಇನ್ನೆರಡು ಚೈನ್ಗೊಂದ್ಸಲಿ ಡಬಲ್ ಕ್ರೋಶ ಮಾಡ್ಕೊಳ್ಳೋದು. ನೋಡಿ, ನೀಡಲ್ ಮೇಲೆ ಒಂದ್ಸಲಿ ಥ್ರೆಡ್ ಸುತ್ತಿ ಈ ಏಳು ಚೈನ್ ಗ್ಯಾಪಲ್ಲಿ ಒಂದ್ಸಲಿ ಥ್ರೆಡ್ ತೊಗೊಂಬಂದು ಈ ಎರಡು ಥ್ರೆಡ್ಡಿಗೊಂದ್ಸಲಿ ಇನ್ನೆರಡು ಥ್ರೆಡ್ಡಿಗೊಂದ್ಸಲಿ ಥ್ರೆಡ್ ತೆಗೆದು ಡಬಲ್ ಕ್ರೋಶ ಮಾಡ್ಕೊಬೇಕು. ಇಲ್ಲಿ ಬೇಕಾದ್ರೆ ಈ ಜಾಗದಲ್ಲಿ ನೀವು ತ್ರಿಬಲ್ ಕ್ರೋಶ ಬೇಕಾದರೂ ಮಾಡ್ಕೊಬೋದು. ನಾನಿಲ್ಲಿ ಡಬಲ್ ಕ್ರೋಶ ಮಾಡ್ಕೊತಾ ಇದ್ದೀನಿ. ಮತ್ತು ಈ ಏಳು ಚೈನು ಗ್ಯಾಪಲ್ಲಿ ಸುಮಾರು ಡಬಲ್ ಕ್ರೋಶಗಳು ಇಡಿಸುತ್ತೆ. ಒಂದು ಹದಿನೈದರಿಂದ ಒಂದು ಹದಿನೇಳು ಹದಿನೇಳು ಹದಿನೆಂಟು ಡಬಲ್ ಕ್ರೋಶ ಇಡಿಸುತ್ತೆ. ಅಷ್ಟೊಂದು ಡಬಲ್ ಕ್ರೋಶ ಎಲ್ಲ ಮಾಡ್ಕೊಬಾರ್ದು. ಇಲ್ಲಿ ಹನ್ನೆರಡು ಅಥವಾ ಹದಿಮೂರು ಡಬಲ್ ಕ್ರೋಶ ಮಾಡ್ಕೊಬೇಕು. ಯಾಕಂದರೆ ಸ್ವಲ್ಪ ಆರ್ಚು ಲೂಸಾಗಿರಬೇಕು. ಆದ್ದರಿಂದ ನಾನು ಇಲ್ಲಿ ಹನ್ನೆರಡು ಡಬಲ್ ಕ್ರೋಶ ಮಾಡ್ಕೊತಾ ಇದ್ದೀನಿ. ಮತ್ತು ನೀವು ಆರ್ಚ್ ಹಾಕಬೇಕಾದ್ರೆ ಹೀಗೆ ಡಬಲ್ ಕ್ರೋಶ ಮಾಡ್ಕೊಬೇಕಾದ್ರೆ ಸ್ಯಾರಿನ ಉಲ್ಟಾ ಇಟ್ಕೊಳ್ರಿ. ನಾವು ಫಸ್ಟ್ ಸ್ಟೆಪ್ಪಲ್ಲಿ ಸೀದಾ ಇಟ್ಕೊಂಡಿದ್ವು, ಹಾಗೆ ಟರ್ನ್ ಮಾಡಿಕೊಂಡು ಸೆಕೆಂಡ್ ಸ್ಟೆಪ್ನ ಸ್ಟಾರ್ಟ್ ಮಾಡ್ಕೊಬೇಕು. ನೋಡಿ, ಹನ್ನೊಂದು ಡಬಲ್ ಕ್ರೋಶ ಆಗಿದೆ. ನಾನು ಇಲ್ಲಿ ಹನ್ನೆರಡು ಡಬಲ್ ಕ್ರೋಶ ಮಾಡಿಕೊಂಡು ಲಾಕ್ ಮಾಡ್ಕೊತಿದ್ದೀನಿ ಈ ಐದು ಚೈನ್ ಗ್ಯಾಪಿಗೆ. ನೋಡಿ, ಈ ಥರ ಯು ಶೇಪಾಗಿ ಚೆನ್ನಾಗಿ ಬರುತ್ತೆ ಆರ್ಚು. ನೋಡಿ, ಇದು ಸೀದಾ, ಇದು ಉಲ್ಟಾ. ಮತ್ತು ಇನ್ನೊಂದ್ಸಲಿ ಲಾಕ್ ಮಾಡಿ ಮತ್ತು ಡಬಲ್ ಕ್ರೋಶ ಮಾಡ್ಕೊತಾ ಇದ್ದೀನಿ ಏಳು ಚೈನ್ ಗ್ಯಾಪಲ್ಲಿ. ಇದೇ ರೀತಿ ಸೆಕೆಂಡ್ ಸ್ಟೆಪ್ಪು ಕಂಟಿನ್ಯೂ ಮಾಡ್ತಾ ಹೋಗೋದು. ಐದು ಚೈನ್ ಗ್ಯಾಪಲ್ಲಿ ಒಂದ್ಸರಿ ಲಾಕ್ ಮಾಡಿಕೊಂಡು ಏಳು ಚೈನ್ ಗ್ಯಾಪಲ್ಲಿ ಹನ್ನೆರಡು ಡಬಲ್ ಕ್ರೋಶ ಮಾಡಿಕೊಂಡು ನಾನು ಡಿಸೈನ್ ಕಂಟಿನ್ಯೂ ಮಾಡ್ತಾ ಬರ್ತೀನಿ ಪೂರ್ತಿ ಸೀರೆಗೂ ನಾನು. ನೋಡಿ, ನಾನಿಲ್ಲಿ ಪೂರ್ತಿ ಸೀರೆ ಸೆಕೆಂಡ್ ಸ್ಟೆಪ್ ಡಿಸೈನ್ನ ಇವಾಗ ಮೂರನೇ ಸ್ಟೆಪ್ ತೋರಿಸ್ಕೊಡ್ತೀನಿ.
ಮುಗಿಸಿದ್ದೀನಿ.
ಮೂರನೇ ಸ್ಟೆಪ್ಪಿಗೆ ನಾನಿಲ್ಲಿ ಕಲರು ಚೇಂಜ್ ಮಾಡ್ಕೊಂಡಿದ್ದೀನಿ ಥ್ರೆಡ್ದ, ಮತ್ತು ಸ್ಯಾರಿನ ಸೀದಾ ಇಟ್ಕೊಂಡಿದ್ದೀನಿ. ಸೀದಾ ಇಟ್ಕೊಂಡು ಲಾಕ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ನಾನಿಲ್ಲಿ ಒಂದು ಆರ್ಚಿಗೆ ಕುಚ್ಚು ಕಟ್ಕೊಬೇಕು, ಮತ್ತು ಇನ್ನೆರಡು ಆರ್ಚಿಗೆ ಬೀಡ್ಸಲ್ಲಿ ಡಿಸೈನ್ ಬರಬೇಕು. ಆ ಥರ ಕಾಂಬಿನೇಷನ್ ಮಾಡಿಕೊಂಡು ಹಾಕಿದ್ದೀನಿ ಆರ್ಚ್ ಡಿಸೈನ್ನ. ನೋಡಿ, ತೋರಿಸ್ಕೊಡ್ತೀನಿ.
ನಾನಿಲ್ಲಿ ಏನು ಆರ್ಚ್ ಹಾಕ್ಕೊಂಡಿದ್ದೀನಲ್ಲ, ಆರ್ಚ್ ಮೇಲ್ಗಡೆ ಹೀಗೆ ಹೋಲ್ಸ್ ಇದೆ. ಆ ಹೋಲ್ಸಲ್ಲಿ ಸಿಂಗಲ್ ಕ್ರೋಶ ಮಾಡ್ಕೊಬೇಕು. ಈ ಥರ ಹೀಗೆ ಸಿಂಗಲ್ ಕ್ರೋಶ ಮಾಡ್ಕೊಬೇಕು. ಮೂರು, ನಾಲ್ಕು, ಐದು, ಐದು ಸಲ ಸಿಂಗಲ್ ಕ್ರೋಶ ಮಾಡಿಕೊಂಡು ಇವಾಗ ಬೀಡ್ಸ್ ಹಾಕ್ಕೊತೀನಿ ಒಂದ. ಇಲ್ಲೊಂದು ಬೀಡನ್ನ ಹಾಕ್ಕೊಂಡು ಈ ಥರ ಸಣ್ಣ ಬೀಡ್ ತೊಗೊಂಡಿದ್ದೀನಿ. ಒಂದು ಬೀಡ್ ಹಾಕ್ಕೊಂಡು ಮತ್ತು ಪಕ್ಕದ ಹೋಲಿಗೆ ನಿನ್ನೆ ಒಂದ್ಸಲಿ ಲಾಕ್ ಮಾಡ್ಕೊಬೇಕು. ಹೀಗೆ ಲಾಕ್ ಮಾಡ್ಕೊಂಡಾದ್ಮೇಲೆ ಇವಾಗ ಮೂರು ಚೈನ್ ಹಾಕ್ಕೊಳೋದು. ಒಂದು, ಎರಡು, ಮೂರು, ಮೂರು ಚೈನ್ ಹಾಕ್ಕೊಂಡು ಮತ್ತು ಎರಡು ಹೋಲ್ದು ಒಂದು ಹೋಲ್ ಗ್ಯಾಪ್ ಬಿಡಬೇಕು ಮಧ್ಯದಲ್ಲಿ, ಎರಡನೇ ಹೋಲಿಗೆ ಲಾಕ್ ಮಾಡ್ಕೊಬೇಕು. ಇದರ ಮಧ್ಯದಲ್ಲಿ ಒಂದು ಹೋಲ್ ಬಿಟ್ಟು ಎರಡನೇ ಹೋಲಿಗೆ ಹೀಗೆ ಲಾಕ್ ಮಾಡ್ಕೊಬೇಕು. ಇದು ಮೂರು ಚೈನ್ ಗ್ಯಾಪು ಕುಚ್ಚು ಕಟ್ಟೋದಕ್ಕೆ ಅಂತ ಅಂದ್ಬಿಟ್ಟು. ಇವಾಗ ಮತ್ತೆ ಒಂದು ಬೀಡ್ ಹಾಕ್ಕೊಂಡು ಮತ್ತೆ ಪಕ್ಕದಲ್ಲಿ ಪಕ್ಕದ ಹೋಲಿಗೆನೇ ಲಾಕ್ ಮಾಡ್ಕೊಬೇಕು. ನೋಡಿ, ಮೂರು ಚೈನ್ ಗ್ಯಾಪು ಕುಚ್ಚು ಕಟ್ಟೋದಕ್ಕೆ. ಇದೇ ರೀತಿ ಪಕ್ಕದಲ್ಲಿ ಎಷ್ಟು ಹೋಲ್ ಇದೆಯೋ ಅಷ್ಟು ಹೋಲ್ಗೂ ಮತ್ತು ಸಿಂಗಲ್ ಕ್ರೋಶ ಮಾಡ್ತಾ ಬರಬೇಕು. ನೋಡಿ, ಪಕ್ಕದಲ್ಲೂ ಕೂಡ ಐದು ಹೋಲ್ ಉಳ್ಕೊಳ್ಳುತ್ತೆ. ನೀವು ಕರೆಕ್ಟಾಗಿ ಆರ್ಚ್ಗೆ ಹನ್ನೆರಡು ಕಂಬಗಳು ಹಾಕ್ಕೊಂಡ್ರೆ, ಡಬಲ್ ಕ್ರೋಶಗಳು ಮಾಡಿಕೊಂಡ್ರೆ ಆ ಕಡೆ ಐದು ಈ ಕಡೆ ಐದು ನಿಮಗೆ ಕರೆಕ್ಟಾಗಿ ಸರಿ ಹೋಗುತ್ತೆ ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋದಕ್ಕೆ. ಮತ್ತು ಪಕ್ಕದ ಆರ್ಚಿಗೆ ನಾನಿಲ್ಲಿ ಒಂದಕ್ಕೆ ಕುಚ್ಚು ಕಟ್ಟಕ್ಕೆ ಹಾಕ್ಕೊಂಡಿದ್ದೀನಿ, ಇನ್ನೆರಡಕ್ಕೆ ಬೀಡ್ಸ್ ಹಾಕಿ ಡಿಸೈನ್ ಮಾಡ್ತೀನಿ. ಮತ್ತು ಪಕ್ಕದ ಆರ್ಚ್ಗೆ ಕರೆಕ್ಟಾಗಿ ಆರ್ಚ್ ಮಧ್ಯಕ್ಕೆ ನೋಡಿ ಮೂರು ಬೀಡ್ಸ್ ಹಾಕ್ಕೊಂಡು ಮತ್ತು ಮೂರು ಬೀಡ್ಸನ್ನು ಒಂದೇ ಸಲ ಹೀಗೆ ಲಾಕ್ ಮಾಡಿ ಆರ್ಚ್ ಫುಲ್ಲು ಹೀಗೆ ಸಿಂಗಲ್ ಕ್ರೋಶ ಮಾಡಿಕೊಂಡು ಫಿಲ್ ಮಾಡ್ಕೊಬೇಕು. ನೋಡಿ, ತುಂಬ ಈಸಿ ಇದೆ ಡಿಸೈನು.
ನೋಡಿ, ಈ ಥರ ಕುತ್ಕೊಳ್ಳುತ್ತೆ ಬೀಡ್ಸು. ಇದೇ ಥರ ನಾನು ಎರಡು ಬೀಡ್ಸ್ ಹಾಕ್ಕೊತೀನಿ ಎರಡು ಆರ್ಚಿಗೆ, ಮತ್ತು ಒಂದು ಆರ್ಚಿಗೆ ಕುಚ್ಚು ಕಟ್ಕೊತೀನಿ. ನೀವು ಬೇಕಾದರೆ ಇಲ್ಲಿ ಚೇಂಜ್ ಮಾಡ್ಕೊಬೋದು. ಎಲ್ಲ ಆರ್ಚಿಗೂ ಕುಚ್ಚು ಬೇಕಂದರೆ ಕಟ್ಕೊಬೋದು, ಇಲ್ಲ ಅಂತಂದರೆ ಒಂದು ಆರ್ಚಿಗೆ ಕುಚ್ಚು, ಒಂದು ಆರ್ಚಿಗೆ ಬೀಡ್ಸು, ಆ ಥರ ಡಿಸೈನ್ ಮಾಡ್ಕೊಬೋದು. ಇದೇ ಥರ ನಾನು ಪೂರ್ತಿ ನಾನು ಮೂರನೇ ಸ್ಟೆಪ್ಪು ಡಿಸೈನು ಕಂಟಿನ್ಯೂ ಮಾಡ್ತಾ ಬರ್ತೀನಿ. ತುಂಬ ಈಸಿ ಇದೆ. ನಾನು ಇದೇ ರೀತಿ ಪೂರ್ತಿ ಸ್ಯಾರಿಗೂ ಡಿಸೈನ್ ಕಂಟಿನ್ಯೂ ಮಾಡಿ ಮತ್ತು ಕುಚ್ಚು ಕಟ್ಟಿ ಫೈನಲ್ ಲುಕ್ಕು ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ನೋಡಿ, ಫೈನಲ್ ಲುಕ್ಕು ಹೇಗಿದೆ ಅಂತ ಅಂದ್ಬಿಟ್ಟು ನಿಮಗೆ ಹೇಗೆ ಅನಿಸ್ತು ಡಿಸೈನು, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಅಂತಂದ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಹೊಸ ಹೊಸ ಡಿಸೈನ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.